ದಿನಾ ಒಂದು ಐದು ನಿಮಿಷನೇ ಕೂಡ್ರಿ, ಹತ್ತು ನಿಮಿಷನೇ ಕೂಡ್ರಿ, ಸುಮ್ಮನೆ ದೃಷ್ಟಿ ಇಟ್ಟು ನೀವು ನೋಡ್ತಾ ಇರ್ರಿ. ನಿಮ್ಮ ಮನಸ್ಸು, ನಿಮ್ಮ ಭಾವ, ನಿಮ್ಮೆಲ್ಲ ಅಂಗಾಂಗಗಳು ಎಲ್ಲನೂ ಹೆಂಗೆ ಶಾಂತ ಬರ್ತದ, ಒತ್ತಡ ಎಲ್ಲ ಇಳಿಮುಖ ಆಗ್ತದ, ಒಂದು ಟಾನಿಕ್ ಟಾನಿಕ್ ಕೊಟ್ಟಿದಂಗೆ ಆಗ್ತದ. ಅವ್ರು ಇಡೀ ದಿವಸ ಮಾಡ್ತಿರು, ಮೂರು ಮೂರು ತಾಸು ಮಾಡ್ತಿರು, ನಮಗೆ ಬೇಡ. ನಾವು ಮೊದಲನೇ ಪ್ರಯತ್ನ ಹತ್ತೇ ನಿಮಿಷ ಪ್ರಯೋಗ ಮಾಡೋಣ, ಇಲ್ಲ ಮೊದಲನೇ ದಿವಸ ಐದೇ ನಿಮಿಷ ಮಾಡಿ. ಲಿಂಗಕ್ಕೆ ಪತ್ರಿ ಹೂವು ಏನು ಮುಚ್ಚಾಕೋದು ಬೇಡ. ಮೊದಲು ಭಸ್ಮ ಹಚ್ಕೊಳ್ಳೋದು, ಆ ನಂತರ ಲಿಂಗ ದೃಷ್ಟಿ ಇಡೋದು. ಲಿಂಗ ದೃಷ್ಟಿ ಇಟ್ಟ ಮೇಲೆ ಒಂದು ಐದು ನಿಮಿಷ ನೋಡ್ರಿ, ಸುಮ್ಮನೆ ನೋಡ್ರಿ, ಸುಮ್ಮನೆ ನೋಡ್ರಿ. ಆ ಅಲ್ಲೇನಾಗ್ತದ, ಅಲ್ಲೊಂದು ತಾಕತ್ತದ, ಶಕ್ತಿ ಅದ. ಈ ಗ್ಲಾಸ್ ಇರ್ತದ ನೋಡ್ರಿ ವಿಜ್ಞಾನದಾಗ, ಅದಕ್ಕೇನೋ ಗ್ಲಾಸ್ ಅಂತ. ಆ ಗ್ಲಾಸ್ ಹಿಂಗೆ ಬಿಸಿಲಾಗ ಇಳಿದ ಕೂಡಲೇ ಅದ್ರಾಗಿಂದ ಇದು ಪ್ರಕಾಶ ಬರ್ತದೆ,
ಕಿರಣಗಳು ಕಿರಣಗಳು ಕಿರಣ.
ಹಾ ಕಿರಣ ಬರ್ತದೆ. ಕೆಳಗೆ ನೀವು ಪೇಪರ್ ಇಡ್ರಿ, ಹತ್ತಿ ಇಡ್ರಿ, ಅದು ಸುಡ್ತು ಸುಡ್ತು. ಆಗಿಂದ ಉರಿನೇ ಹತ್ತದ, ಅದು ಭಗ್ಗಂತ ಉರಿನೇ ಹತ್ತದ. ಯಾಕೆ ಹತ್ತತ್ ಹೇಳ್ರಿ? ಅದೇ ಪೇಪರ್ ನೀವು ಒಂದು ವರ್ಷ ಇಟ್ರು ಹತ್ತಲ್ಲ. ಯಾಕೆ? ಯಾರು ಹೇಳ್ತೀರಪ್ಪ?
ಸೂರ್ಯನ ಕಿರಣ.
ಸೂರ್ಯನ ಕಿರಣಗಳೆಲ್ಲ ಏಕಾಗ್ತವೆ. ಸೂರ್ಯನ ಕಿರಣಗಳೆಲ್ಲ ಏಕಾಗಿ ಅಲ್ಲಿ ಅಲ್ಲಿ ಶಕ್ತಿ ಹೆಚ್ಚಾಯ್ತದ, ಅದು ಸುಡ್ತದ. ಹಾಗೆ ನಾವು ದಿನ ಒಂದು ಐದೇ ನಿಮಿಷ ನಾವು ದೃಷ್ಟಿ ಇಟ್ಟರೆ ನಮ್ಮಲ್ಲಿ ಒಳಗಿನ ಪಾವರ್, ಆತ್ಮಬಲ ಅಂತೀರ ಅದಕ್ಕೆ, ಆತ್ಮಬಲ. ಆ ಆತ್ಮಬಲ ಹೆಚ್ಚಾಗ್ತದ. ಹೆಚ್ಚಾಗಿರೋದ್ರಿಂದ ನಮ್ಮಲ್ಲಿ ಒಂದು ದೊಡ್ಡ ಶಕ್ತಿ ಬರ್ತದ, ಆ ನಮ್ಮಲ್ಲಿ ಒಂದು ಬಲ ಬರ್ತದ. ಎಂಥ ಸಮಸ್ಯೆ ಬಂದ್ರೂ ಅದನ್ನು ಎದುರಿಸ್ಬೇಕನ್ನುವಂಥ ಶಕ್ತಿ ಬರ್ತದ. ಅದಕ್ಕೆ ಆ ದಿಸೆಯಲ್ಲಿ ತಾವೆಲ್ಲ ಕುಮಾರಸ್ವಾಮಿಗಳವರ ಒಂದು ತಪಸ್ಸಿನ ಪ್ರಭಾವ ನಾವು ಒಂಚೂರು, ಅಷ್ಟು ಬೇಡ, ಒಂಚೂರು ಅಳವಡಿಸ್ಕೊಂಡ್ರೆ ನಮ್ಮ ಜೀವನನು ಸಾರ್ಥಕ ಆಗ್ತದ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಆ ನಾನು ಪಾಪ ಅವ್ರಿನ್ನ ಮಾತಾಡ್ತಿದ್ರೆ ನಾನೇ ಅವ್ರಿಗೆ ಸಮಯ ಕೊಟ್ಟ ನೋಡ್ರಿ, ನಮ್ಮಲ್ಲಿ ಏಳಕ್ಕೆ.